Hi friends, welcome to my channel. ಈ ಕಡೆ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಅಜಿತ್ತು ಇನ್ನೇನು ಡ್ಯೂಟಿಗೆ ಹೋಗಬೇಕು ಅಂತ ಹೇಳಿ ಹೊರಗಡೆ ಬರ್ತಾನೆ. ಹಾಗೆ ಅವನನ್ನು ಕಳಿಸ್ಕೊಡೋಕ್ಕೆ ಭೂಮಿಕನು ಬರ್ತಾಳೆ. ಇನ್ನೇನು ಹೊರಡಬೇಕು ಅನ್ನೋಷ್ಟೊತ್ತಿಗೆ ಒಂದು ಕಾರ್ ಬರೋದು ನೋಡಿ ಇಬ್ಬರು ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಇದು ಯಾರು ಬರ್ತಾ ಇದ್ದಾರೆ ಅಂತ ಹೇಳಿ. ಕಾರ್ ನಿಲ್ಲಿಸಿ ಇಳಿದ ತಕ್ಷಣ ಅದರಲ್ಲಿ ಅಂಜನಾ ಇಳಿತಾಳೆ. ಅವಳು ನೋಡಿ ಭೂಮಿಕನಿಗೆ ಸ್ವಲ್ಪ ಶಾಕ್ ಆಗುತ್ತೆ. ಅಂಜು ನೀನೇ ಅಂತ ಅಂದಾಗ, ಹೌದು ನನಗೆ ಅಪ್ಪು ಫೋನ್ ಮಾಡಿ ಎಲ್ಲ ವಿಚಾರ ಹೇಳಿದ್ಲು. ಮನೆ ಮನೆಗೆ ಇಳಿದ ತಕ್ಷಣ ಎಲ್ಲರನ್ನೂ ಕೂಗ್ತಾಳೆ, ಅಮ್ಮ ಅಜ್ಜಿ ಅಂತ ಹೇಳಿ ಮನೆಯವರೆಲ್ಲ ಆಚೆ ಬರ್ತಾರೆ. ಆಗ ಇದೇ ನಂಜು ಇದ್ದಕ್ಕಿದ್ದಾಗೆ ಬಂದ್ಬಿಟ್ಟಿದೆಯಲ್ಲ ಅಂತ ಹೇಳಿ ಕೇಳಿದ್ದಕ್ಕೆ, ಹ್ಞೂ ಮಾವ ನನಗೆ ಎಲ್ಲ ಹೇಳಿದ್ಲು, ಹಾಗಾಗಿ ಬಂದ್ಬಿಟ್ಟೆ, ನಾನು ಹೆಂಗೆ ಮಾವ ತಟ್ಕೊಳ್ಳಿ ಅಂತ ಅಂದಾಗ ಅವರಮ್ಮ ಅಂತೂ ಅವಳನ್ನು ತಪ್ಕೊಂಡು ಚೆನ್ನಾಗಿದೆಯಾ ಅಂತ ಹೇಳಿ ಮಾತಾಡಿಸ್ತಾರೆ. ಈ ಕಡೆ ನೀವೆಲ್ಲ ಅಷ್ಟು ಕಷ್ಟಪಡ್ತಾ ಇದ್ದೀರಾ, ಮಾವನಿಗೂ ಕಷ್ಟ ಆಗ್ತಾಯಿದೆ ಅಲ್ವಾ, ನಾನಂತೂ ಇನ್ಮೇಲೆ ಎಲ್ಲೂ ಹೋಗಲ್ಲ ಅಜಿತ್, ಇನ್ಮೇಲೆ ನೀನು ಬಿಟ್ಟಂತೂ ನಾನು ಎಲ್ಲೂ ಹೋಗಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಧಾರಾವಾಹಿಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.